ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆಯ ಸಂಜೆ ವಿಡಿಯೋದಲ್ಲಿ ಹಾಗೂ ಇವತ್ತಿನ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು, ಇನ್ನೂರ ಹದಿನೆಂಟು ಪಾಯಿಂಟ್ಸ್ ಅಥವಾ zero point eight seven percent down performance ಕಂಡು ಬಂದಿದೆ. ಅಂದ್ರೆ ನೆಗೆಟಿವ್ ಟ್ರೆಂಡ್ ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಪಾಸಿಟಿವ್ ನ್ಯೂಸ್ ಇತ್ತು. ಯಾಕಂದ್ರೆ ಅಮೆರಿಕದಿಂದ ಬಂದಂತ ನ್ಯೂಸ್ ಪಾಸಿಟಿವ್ ಇತ್ತು ಅನ್ಎಂಪ್ಲಾಯ್ಮೆಂಟ್ ರೇಟ್ ವಿಚಾರದಲ್ಲಿ. ಹಾಗಾಗಿ ಶುಕ್ರವಾರದ ಸೆಷನ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಜೊತೆಗೆ ಕ್ರೂಡ್ ಆಯಿಲ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಅದು ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದುಕೊಟ್ಟಿತ್ತು. ಹಾಗಾಗಿ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಎಕ್ಸ್ಪೆಕ್ಟೇಷನ್ ಇತ್ತು ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗ್ಬೋದು ಅಂತ. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಆನಂತರ ನೋಡಬಹುದು, ಗ್ರಾಜುಯಲ್ ಆಗಿ ಡೌನ್ ಆಗ್ಲಿಕ್ಕೆ ಶುರುವಾಯ್ತು. ಮತ್ತೆ ಬೌನ್ಸ್ ಬ್ಯಾಕ್ ಕೂಡ ಕಂಡು ಬಂತು. ಮತ್ತೆ ಡೌನ್ ಪರ್ಫಾರ್ಮೆನ್ಸ್, ಮತ್ತೆ ಬೌನ್ಸ್ ಬ್ಯಾಕ್. ಈ ರೀತಿ ವಾಲಟೈಲ್ ಸೆಷನ್ ಕಂಡು ಬಂದಿದೆ. ಓವರ್ ಆಲ್ ಇನ್ನೂರ ಹದಿನೆಂಟು ಪಾಯಿಂಟ್ಸ್ ಡೌನ್ ಅಲ್ಲೇ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಡ್ತು. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೆ, ಓಪನಿಂಗ್ ಗಿಂತ ಕ್ಲೋಸಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಯಾವ ರೀತಿ ಕ್ಲೋಸಿಂಗ್ ಕಂಡು ಬರುತ್ತೆ ಅಂತ. ಕ್ಲೋಸಿಂಗ್ ಅಂತೂ ಪಾಸಿಟಿವ್ ಇರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, ಆರ್ನೂರ ಮೂವತ್ತೆಂಟು ಪಾಯಿಂಟ್ಸ್ ಅಥವಾ zero point seven eight percent down performance ಕಂಡು ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯಿತು, ಆದ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಹಾಗೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ more than two percent down performance ನೋಡಲಿಕ್ಕೆ ಸಿಕ್ಕಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ one point one eight percent, Nifty two hundred one point three one percent, Nifty five hundred one point five percent. Large cap ಅಲ್ಲಿ more than one percent down performance ನೋಡಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಅಲ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ಟೂ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ two point seven five percent down performance ಇದೆ. Mid cap one fifty two point zero five percent down ಇದೆ. Small cap two point five eight percent down ಇದೆ. Small cap two fifty two point eight one percent down ಇದೆ. ಅಂದ್ರೆ ಇವತ್ತು ಸ್ಮಾಲ್ ಕ್ಯಾಪ್ ತುಂಬಾ ಜಾಸ್ತಿನೇ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. Up to nearly three percent ವರೆಗೂ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಬಹುಶಃ ಎಲ್ಲರ ಪೋರ್ಟ್ಫೋಲಿಯೋ ಕೂಡ ಇವತ್ತು ನೆಗೆಟಿವ್ ಅಲ್ಲೇ ಇರುವಂತ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಯಾಕಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಎರಡು ಕಡೆ ಕೂಡ ಜಾಸ್ತಿ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಮೈಕ್ರೋ ಕ್ಯಾಪ್ ಗೆ ಬಂದ್ರೆ ಇಲ್ಲಂತೂ nearly four percent down performance ಇದೆ. ಭರ್ಜರಿ ಸೆಲ್ ಆಫ್ ಮೈಕ್ರೋ ಕ್ಯಾಪ್ ಅಲ್ಲಿ ಕಂಡು ಬಂದಿದೆ. ಯೂಶಲಿ ಇದೇ ರೀತಿ ಇರುತ್ತೆ. ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದ್ದಾಗ ಎಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಒನ್ಸ್ ನೆಗೆಟಿವ್ ಟ್ರೆಂಡ್ ಶುರುವಾಯಿತು ಅಂತಂದ್ರೆ small cap, mid cap, micro cap ಅಲ್ಲಿ ಜಾಸ್ತಿನೇ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಈಗ ಸಾಧ್ಯವಾದಷ್ಟು ಲಾರ್ಜ್ ಕ್ಯಾಪ್ ಅಥವಾ ಬ್ಲೂ ಚಿಪ್ ಕಂಪನೀಸ್ ಅನ್ನ ಕಾನ್ಸಂಟ್ರೇಟ್ ಮಾಡೋದು better. Small cap, mid cap ಅಲ್ಲಿ ಕರೆಕ್ಷನ್ ಇನ್ನು ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಪಕ್ಕಕ್ಕಿಟ್ಟು ಲಾರ್ಜ್ ಕ್ಯಾಪ್ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. One point nine one percent ಅಥವಾ nearly two percent down performance banking sector ಅಲ್ಲಿ ಕಂಡು ಬಂದಿದೆ. ಆಟೋದಲ್ಲಿ nearly half percent down performance ಇದೆ. ನಂತರ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ one point seven percent down performance ಕೊಟ್ಟಿದೆ. ಹಾಗೆ ಎಫ್ ಎಂ ಸಿ ಜಿಗೆ ಬಂದ್ರೆ ಹಾಫ್ ಪರ್ಸೆಂಟ್ ಡೌನ್ ಇದೆ.
I T ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. More than half percent positive ಅಲ್ಲಿ I T closing ಅನ್ನು ಕೊಟ್ಟಿದೆ. ಮೀಡಿಯಾ ಡೌನ್ ಇದೆ, ಮೆಟಲ್ ಡೌನ್ ಇದೆ more than two percent. Pharma ಕೂಡ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ಪಿ ಎಸ್ ಯು ಬ್ಯಾಂಕ್ಗಳು three point three one percent down ಆಗಿದಾವೆ. ಪ್ರೈವೇಟ್ ಬ್ಯಾಂಕ್ಗಳು one point eight two percent down ಇದೆ. Realty more than one percent down ಇದೆ. ಹೆಲ್ತ್ ಕೇರ್ ಕೂಡ ಹಾಫ್ ಪರ್ಸೆಂಟ್ ಡೌನ್ ಇದೆ. Consumer durables nearly two percent down ಇದೆ. Oil and gas more than two percent down ಇದೆ. ಅಂದ್ರೆ ಎಲ್ಲ ಸೆಕ್ಟರ್ ಕೂಡ ಎಕ್ಸೆಪ್ಟ್ I T sector ಎಲ್ಲಾನು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ ಇವತ್ತು ಅಂತಾನೆ ಹೇಳ್ಬೋದು. ಖಂಡಿತ ಯಾವೆಲ್ಲ ಷೇರುಗಳು ಆಲ್ ಟೈಮ್ ಹತ್ರ ಇದಾವ ಅಂತ ಕಡೆ ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕ್ಕಿಂಗ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಅಂತಹ ಷೇರುಗಳನ್ನ ಅವಾಯ್ಡ್ ಮಾಡಿ ಯಾವ ಷೇರುಗಳು ಕನ್ಸಾಲಿಡೇಟ್ ಆಗಿದ್ವೋ ಅಂತ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಆಗುತ್ತೆ ಸದ್ಯದ ಮಟ್ಟಿಗೆ. ಹಾಗಾದ್ರೆ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಏನಾದ್ರೂ ಕಾರಣಗಳಿದ್ವು? ಎಸ್ಪೆಷಲಿ ಓಪನಿಂಗ್ ಚೆನ್ನಾಗಿದ್ದಂತ ಮಾರ್ಕೆಟ್ ಆನಂತರ ಡೌನ್ ಆಗ್ಲಿಕ್ಕೆ, ಅಂದ್ರೆ ಶುಕ್ರವಾರದ ಸೆಷನ್ ರಿಪೀಟ್ ಆಯ್ತು ಅಂತಾನೆ ಹೇಳ್ಬೋದು ಇವತ್ತು. ಆ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡಿದ್ರೆ ಖಂಡಿತ ಹಮಾಸ್ ಅಂತ ಹೇಳ್ಬೋದು. ಹಮಾಸ್ ಇಸ್ರೇಲ್ ನ ಟೆಲ್ ಅವೀವ್ ಟಾರ್ಗೆಟ್ ಮಾಡ್ಕೊಂಡು ರಾಕೆಟ್ ಲಾಂಚ್ ಮಾಡಿದೆ. ಆ ನ್ಯೂಸ್ಗಳು ಬಂದ್ವು. ಆಮೇಲೆ ಇಸ್ರೇಲ್ ಕೂಡ ಬೀರತ್ ಮೇಲೆ ಅಟ್ಯಾಕ್ ಅನ್ನ ಕಂಟಿನ್ಯೂ ಮಾಡಿದೆ. ನೋಡಬಹುದು, Air strikes pound Beirut overnight, Hamas fires fresh rockets towards Israel on October seven attack anniversary. ಇವುಗಳು ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ಈ ಅಪ್ಡೇಟ್ ಗಳು ಬಂದ ತಕ್ಷಣ ಆಯಿಲ್ ಅಲ್ಲಿ ರ್ಯಾಲಿ ಬರ್ಲಿಕ್ಕೆ ಶುರುವಾಯಿತು. ನೋಡಬಹುದು, ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ, ಸೆವೆಂಟಿ ಏಟ್ ರೇಂಜ್ ಅಲ್ಲಿ ಇದ್ದಂತ Brent crude seventy nine point seven three ಹೋಗಿದೆ. ಅಂದ್ರೆ ಆಲ್ಮೋಸ್ಟ್ ಏಯ್ಟಿ ಡಾಲರ್ ವರೆಗೂ ಹೋಗಿದೆ. More than two percent rally crude ಅಲ್ಲಿ ಕಂಡು ಬಂದಿದೆ. ಇದು ಸ್ವಲ್ಪ ಟೆನ್ಷನ್ ಅನ್ನ ಜಾಸ್ತಿ ಮಾಡ್ತು ಅಂತ ಹೇಳ್ಬೋದು ಇವತ್ತು. ನಂತರ ನೋಡಬಹುದು, Most Gulf markets fall on geopolitical tension. Gulf markets ಕೂಡ ಇದಕ್ಕೆ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತಿದೆ. ಸೊ ಇದು ಗ್ಲೋಬಲ್ ರೀಸನ್, ನಮ್ಮ ಇಂಟರ್ನಲ್ ಕಾರಣ ಅಲ್ಲ. ಹಾಗಾಗಿ just wait and watch policy better ಅಷ್ಟೇ. ಕಾನ್ಸಂಟ್ರೇಟ್ ಮಾಡೋದಾದ್ರೆ ಸಾಧ್ಯವಾದಷ್ಟು ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿ. ಈಗಿನ ಮಟ್ಟಿಗೆ ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ನೂ ಒಂದಷ್ಟು ಕರೆಕ್ಷನ್ ಕಂಡು ಬರ್ಬೋದೇನೋ. ಹಾಗಾಗಿ ಜಸ್ಟ್ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಂತ ಸ್ಟಾಕ್ ಗಳನ್ನ, ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳನ್ನ ಸ್ಟಡಿ ಮಾಡೋದು ಬೆಟರ್, ಅಥವಾ ಕ್ಯಾಶ್ ಇಟ್ಕೊಂಡು ವೆಯ್ಟ್ ಮಾಡೋದು ಕೂಡ ಬೆಟರ್ ಆಗಬಹುದು ಸದ್ಯದ ಮಟ್ಟಿಗೆ ಈ ಎಲ್ಲ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಅನ್ನ ನೋಡಿದ್ರೆ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಎನ್ ಬಿ ಸಿ ಸಿ ಇವತ್ತು ಸುದ್ದಿಯಲ್ಲಿತ್ತು. ಇವತ್ತು ನೋಡಬಹುದು, ಮೂವತ್ತೊಂದು ಪರ್ಸೆಂಟ್ ಡೌನ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಖಂಡಿತ ಇದು ಡೌನ್ ಪರ್ಫಾರ್ಮೆನ್ಸ್ ಅಲ್ಲ. ಆಕ್ಚುಲಿ ಇವತ್ತು five to six percent rally ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬಟ್ ಇಲ್ಲಿ ಯಾಕೆ ಡೌನ್ ತೋರಿಸ್ತಾ ಇದೆ ಅಂತಂದ್ರೆ ಸ್ಟಾಕ್ ಬೋನಸ್ ನ ಕಾರಣಕ್ಕೆ ಅಡ್ಜಸ್ಟ್ ಆಗಿದೆ. ಒನ್ is to two ರೇಷಿಯೋದಲ್ಲಿ bonus ಅನ್ನ ಅನೌನ್ಸ್ ಮಾಡಿತ್ತು. ಅಂದ್ರೆ ಎರಡು ಶೇರುಗಳಿದ್ರೆ ಒಂದು ಶೇರ್ನ ಬೋನಸ್ ಆಗಿ ಅನೌನ್ಸ್ ಮಾಡಿತ್ತು. ಇವತ್ತು ಎಕ್ಸ್ ಡೇಟ್ ಇತ್ತು, ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ. In case five days performance ಅನ್ನು ನೋಡಿದ್ರೆ ಮೂವತ್ಮೂರಿಂದ ಮೂವತ್ನಾಲ್ಕು ಪರ್ಸೆಂಟ್ ಡೌನ್ ಅಲ್ಲಿ ನೋಡ್ಲಿಕ್ಕೆ ಕಾಣುತ್ತೆ. ಬಟ್ ಇದು ಆಕ್ಚುಯಲ್ ಡೌನ್ ಫಾಲ್ ಅಲ್ಲ, ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ ಬೋನಸ್ ನ ಕಾರಣಕ್ಕೆ. ಒನ್ಸ್ ನಿಮಗೆ ಅಡಿಷನಲ್ ಶೇರುಗಳು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಯಾರು ಏನ್ ಟೆನ್ಷನ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಖಂಡಿತ ಇಲ್ಲ ಇನ್ ಕೇಸ್ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ. ನಂತರ ಅವಾಂಟೆಲ್, ನಿನ್ನೆ ಕಂಪನಿ ಅವಾಂಟೆಲ್ ನ ಬಗ್ಗೆ ಕವರ್ ಮಾಡಿದೆ, ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ, ಸ್ವಲ್ಪ ಮಾರ್ಜಿನ್ಸ್ ಅಲ್ಲಿ ವೇರಿಯೇಷನ್ ಆಗಿದೆ ಅಂತ. ಬಟ್ ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಮಾರ್ಜಿನ್ಸ್ ಅಲ್ಲಿ ತುಂಬಾ ವೇರಿಯೇಷನ್ ಆಗಿರಲಿಲ್ಲ, zero point zero eight percent variation ಆಗಿತ್ತು ಅಷ್ಟೇ. ಅದನ್ನು ಕೂಡ ಕವರ್ ಮಾಡಿದ್ದೆ ನಾನು. ಮಾರ್ಕೆಟ್ ಅಂತೂ ಪಾಸಿಟಿವ್ ರಿಯಾಕ್ಟ್ ಮಾಡಿದೆ, three point seven three percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಂತರ ಸಿ ಜಿ ಪವರ್ ನ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ನೋಡಬಹುದು, ಇವತ್ತು ಐದು percent rally C G power ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿ ರೆನೆಸನ್ಸ್ ಆರ್ ಎಫ್ ಅಂದ್ರೆ ರೇಡಿಯೋ ಫ್ರೀಕ್ವೆನ್ಸಿ ಕಾಂಪೊನೆಂಟ್ಸ್ ಗೆ ಸಂಬಂಧಪಟ್ಟಂತ ಕಂಪನಿದು. ಅದನ್ನು ಅಕ್ವಿಸೇಷನ್ ಮಾಡಿತ್ತು. ಆ ನ್ಯೂಸ್ಗೆ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. Five point two three percent up ಅಲ್ಲಿ ಸಿ ಜಿ ಪವರ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಬಿ ಎಸ್ ಇ ಲಿಮಿಟೆಡ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದೆ. ಕಂಪನಿ ಮೂರು ಹೊಸ ಇಂಡೆಕ್ಸ್ ಗಳನ್ನ ಲಾಂಚ್ ಮಾಡಿರೋ ಬಗ್ಗೆ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಇಲ್ಲ. ಸಿಕ್ಸ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Last two three trading session ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಬಂದಿತ್ತು. ಇವತ್ತು ಕರೆಕ್ಷನ್ ಬಂದಿದೆ. ಜೊತೆಗೆ ಇವತ್ತು ಕೂಡ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿ ನೋಡಬಹುದು, four two six zero, four two six zero achieve ಮಾಡಿ ಆನಂತರ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಲಾಂಗ್ ಟರ್ಮ್ಗೆ ಖಂಡಿತ ಒಳ್ಳೆ ಕಂಪನಿ. ಶಾರ್ಟ್ ಟರ್ಮ್ ಅಲ್ಲಿ ಕರೆಕ್ಷನ್ ಆಸ್ ಯೂಶುವಲ್ ಬರ್ತಾನೆ ಇರುತ್ತವೆ ಎಲ್ಲಾ ಸ್ಟಾಕ್ ಗಳಲ್ಲೂ ಕೂಡ. ಅದೇ ರೀತಿ ಕರೆಕ್ಷನ್ ಇವತ್ತು ಬಂದಿದೆ ಅಂತಾನೆ ಹೇಳ್ಬೋದು. ನಂತರ ಟೋಲಿನ್ಸ್ tyres limited company Q one result ಅನ್ನು ಅನೌನ್ಸ್ ಮಾಡಿತ್ತು. ಕ್ಯೂ ಟು ಅಲ್ಲ, ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ ಆಗಿರೋದ್ರಿಂದ ಕ್ಯೂ ಒನ್ ರಿಸಲ್ಟ್ ಅನ್ನ ಮೊನ್ನೆ ಅನೌನ್ಸ್ ಮಾಡಿತ್ತು. ಅದಕ್ಕೆ ರಿಯಾಕ್ಷನ್ ಚೆನ್ನಾಗಿದೆ. One point seven one percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಸಲ್ಟ್ ಚೆನ್ನಾಗಿತ್ತು. ಅದನ್ನ ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಚೆನ್ನಾಗಿದೆ ಅಂತಾನು ಕೂಡ ಹೇಳಿದ್ದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಬಂದಿದೆ. One point seven one percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಆಂಟೋನಿ ವೇಸ್ಟ್ ಹ್ಯಾಂಡ್ಲಿಂಗ್ ಸೆಲ್, ಇದಕ್ಕೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅನ್ನು ಕೂಡ ನೋಡಿದ್ವಿ. ಕಂಪನಿಗೆ ಒಂಬೈನೂರ ಎಂಟು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ. ನಾರ್ಮಲ್ ರಿಯಾಕ್ಷನ್ ಬಂದಿದೆ. ಯಾವ ಅಪ್ಪಲ್ಲಿ ಓಪನ್ ಆಯ್ತು, ಒಳ್ಳೆ ರಿಯಾಕ್ಷನ್ ಬಂತು. But closing nearly half percent ಅಥವಾ more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ I X ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಕಂಪನಿ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಮಾಡಿದೆ ಅಂತ. ವಾಲ್ಯೂಮ್ಸ್ ಅಲ್ಲಿ ಒಳ್ಳೆ ಗ್ರೋತ್ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ನಿಯರ್ಲಿ ಫೋರ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಶಕ್ತಿ ಪಂಪ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಕಂಪನಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿತ್ತು ಇವತ್ತು. ಬೋನಸ್ ಅನ್ನ ಅನೌನ್ಸ್ ಮಾಡಿದೆ ಫೈವ್ ಇಷ್ಟು ಒನ್ ರೇಷಿಯೋದಲ್ಲಿ. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಐದು ಶೇರ್ಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ಆ ಅನೌನ್ಸ್ಮೆಂಟ್ ಬಂದಿದೆ. ಬಟ್ ಸ್ಟಾಕ್ ಅಲ್ಲಿ ನೋಡಬಹುದು, ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಳ್ಳೆ ರಿಯಾಕ್ಷನ್ ಏನ್ ಬಂದಿಲ್ಲ. ನಿಮಗೆ ಗೊತ್ತಿದೆ, ಈಗ ಸ್ಮಾಲ್ ಕ್ಯಾಪ್ ಇವತ್ತು ತುಂಬಾನೇ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಮೋರ್ ದನ್ ಟೂ ಪರ್ಸೆಂಟ್. ಹಾಗಾಗಿ ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರೋದ್ರಿಂದ ಇಲ್ಲಿ ಅದೇನು ಪಾಸಿಟಿವ್ ಇಂಪ್ಯಾಕ್ಟ್ ಮಾಡಿಲ್ಲ. ಯಾಕಂದ್ರೆ ಜೊತೆಗೆ ಈ ಕಂಪನಿ ಕೂಡ ಆಲ್ ಟೈಮ್ ಹೈ ಅಲ್ಲಿ ಇದೆ. ನೀವು ಇಲ್ಲಿ ನೋಡಬಹುದು, ಆಲ್ ಟೈಮ್ ಹೈ ಹತ್ರನೇ ಇದೆ ಸ್ಟಾಕ್. ಹಾಗಾಗಿ ಪ್ರಾಫಿಟ್ ಬುಕಿಂಗ್ ಅಬ್ವಿಯಸ್ಲಿ ಬಂದೇ ಬರುತ್ತೆ. ಅದೇ ರೀತಿಯ ಪ್ರಾಫಿಟ್ ಬುಕಿಂಗ್ ಇವತ್ತು ಬಂದಿದೆ ಅಂತಾನೆ ಹೇಳ್ಬೋದು. ಬೋನಸ್ ಅನೌನ್ಸ್ಮೆಂಟ್ ನ ನಂತರ ಕೂಡ ಬೋನಸ್ಗಾಗಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ. ನಿಮ್ಗೆ ಏನಾದ್ರು ಪಾಸಿಟಿವ್ಸ್ ಇದೆ ಅಂದ್ರೆ ಆಗ ಡಿಸಿಷನ್ ತಗೊಳ್ಳಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. But business wise company okay. But ಇತ್ತೀಚೆಗೆ ಸಾಕಷ್ಟು ರ್ಯಾಲಿ ಬಂದಿದೆ. ಹಾಗಾಗಿ ನೆಕ್ಸ್ಟ್ ಇದೇ ರ್ಯಾಲಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಒಂದಷ್ಟು ಕರೆಕ್ಷನ್ ಕೂಡ ಕಂಡು ಬರ್ಬೋದು. ಹಾಗಾಗಿ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರಿಗೆ ಖಂಡಿತ ಒಂದು ಶೇರ್ ಇದ್ರೆ ಐದು ಶೇರುಗಳು ಬೋನಸ್ ಆಗಿ ಸಿಗುತ್ತೆ. ನಂತರ ಇಟಾಚಿ ಎನರ್ಜಿ ಕೂಡ ಸುದ್ದಿಯಲ್ಲಿ ಇವತ್ತು. Three point six one percent down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ. ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡುವಂತ ಪ್ಲಾನ್ ಅನ್ನು ಮಾಡಿ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಪ್ರೀತಿಕಾ ಆಟೋ ಇಂಡಸ್ಟ್ರೀಸ್, ಈ ಕಂಪನಿ ಕೂಡ ಬಿಸ್ನೆಸ್ ಎಕ್ಸ್ಪಾನ್ಷನ್ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. Two point five percent rally ಈ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕೂಡ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ ಅನ್ನ ಮೀಟ್ ಮಾಡುವಂತ manufacturing capacity, sorry, manufacturing facility setup ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿ. ಒಂದು ಲೋ ಪ್ರೈಸ್ ಸ್ಟಾಕ್, ಹಾಗಂತ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ. ಬರೀ ನಾನೂರ ನಲವತ್ತೊಂದು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, micro cap company. Maximum performance ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಚಾರ್ಟ್ ಅವೈಲೇಬಲ್ ಇದೆ. ರಿಸ್ಕಿ ಸ್ಟಾಕ್, ಅದನ್ನ ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ.
ನಂತರ ವೊಕಾರ್ಡ್ ಕೂಡ ಇವತ್ತು ಸುದ್ದಿಲಿತ್ತು. ನಾಲ್ಕು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಯು ಎಸ್ ಎಫ್ ಡಿ ಇಂದ ಒಂದು ಸರ್ಟಿಫಿಕೇಶನ್ ಸಿಕ್ಕಿದೆ. ನೋಡಬಹುದು, New antibiotic W C K six triple seven F D A fast track status ಸಿಕ್ಕಿದೆ. ಈ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ಫೋರ್ ಪರ್ಸೆಂಟ್ ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ರಾಮಾ ಸ್ಟೀಲ್ ಟ್ಯೂಬ್ಸ್ ಕೂಡ ಸುದ್ದಿಯಲ್ಲಿತ್ತು. ಫೋರ್ ಪರ್ಸೆಂಟ್ ಡೌನ್ ಅಲ್ಲಿ ಈ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ನ್ಯೂಸ್ ಅಂತೂ ಪಾಸಿಟಿವ್ ನ್ಯೂಸ್ ಆಗಿತ್ತು. ಯಾಕಂದ್ರೆ ಕಂಪನಿಯ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಆಗಿದೆ. ಅಂದ್ರೆ ಕ್ಯೂ ಟೂ ನಲ್ಲಿ ವಾಲ್ಯೂಮ್ಸ್ ಇರುವಂತದ್ದು forty percent year on year up ಆಗಿದೆ ವಾಲ್ಯೂಮ್ಸ್ ಅಲ್ಲಿ. ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಚೆಕ್ ಮಾಡಿದ್ರು ಕೂಡ ತರ್ಟಿ ಸಿಕ್ಸ್ ಪರ್ಸೆಂಟ್ ಅಪ್ ಆಗಿದೆ ಅಂತ ಮಾಹಿತಿಯನ್ನ ಕೊಟ್ಟಿದೆ. ಬಟ್ ಅದೆಲ್ಲನೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಏನ್ ಮಾಡಿಲ್ಲ, ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ನೋಡೋಣ, ಕಂಪನಿಯ ಫುಲ್ ರಿಸಲ್ಟ್ ಬಂದಾಗ ಯಾವ ರೀತಿ ಇದು ಇಂಪ್ಯಾಕ್ಟ್ ಮಾಡುತ್ತೆ ಅಂತ, ಅಂದ್ರೆ ವಾಲ್ಯೂಮ್ಸ್ ಡೇಟಾ. ನಂತರ ಅಶೋಕ್ ಲೇಲ್ಯಾಂಡ್ ಕೂಡ ಸುದ್ದಿಯಲ್ಲಿತ್ತು. ಕಂಪನಿ ನೋಡಬಹುದು, commences delivery of electric vehicles to Billion E. Billion E company electric vehicle delivery commence ಮಾಡಿದೆ. ಆಕ್ಚುಲಿ ಎಲೆಕ್ಟ್ರಿಕ್ ಟ್ರಕ್ಸ್ ಗೆ ಸಂಬಂಧಪಟ್ಟಂತ ಆರ್ಡರ್ ಇದು. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. One point three percent down ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಜ್ಯೋತಿ ಸ್ಟ್ರಕ್ಚರ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಿ ನೋಡಬಹುದು, ಲೋಯರ್ ಸರ್ಕ್ಯೂಟ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್ ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಅಪ್ಪರ್ ಸರ್ಕ್ಯೂಟ್ ಗೆ ಶಿಫ್ಟ್ ಆಗಿದೆ. ಈ ನ್ಯೂಸ್ ಏನು ಅಂತಂದ್ರೆ, ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ರಿಲೀಸ್ ಆಗಿದೆ. ಅದರಲ್ಲಿ ಆಶೀಶ್ ಕಚೋಲಿಯಾ ಅವರ ಹೆಸರು ಅಪಿಯರ್ ಆಗಿದೆ ಎರಡೂವರೆ ಪರ್ಸೆಂಟ್ ಹೋಲ್ಡಿಂಗ್ ನ ಮೂಲಕ. ಕ್ಯೂ ಟೂ ನಲ್ಲಿ ಎರಡೂವರೆ ಪರ್ಸೆಂಟ್ ಬೈ ಮಾಡಿದ್ದಾರೆ. ಆ ಒಂದು ನೇಮ್ ಅಪಿಯರ್ ಆದ ತಕ್ಷಣ ಜ್ಯೋತಿ ಸ್ಟ್ರಕ್ಚರ್ಸ್ ಅಲ್ಲಿ ಈ ರೀತಿ ಲೋಯರ್ ಸರ್ಕ್ಯೂಟ್ ಇಂದ ಅಪ್ಪರ್ ಸರ್ಕ್ಯೂಟ್ ಗೆ ಕನ್ವರ್ಟ್ ಆಗಿದೆ ಪರ್ಫಾರ್ಮೆನ್ಸ್. ಖಂಡಿತ ಈ ರೀತಿಯ ನ್ಯೂಸ್ ಅನ್ನ ನೋಡಿ ಬೈ ಮಾಡಕ್ ಹೋಗ್ಬಾರ್ದು. ಇದೇನಿದ್ರು traders okay, but long term investment ಅನ್ನ ಕಂಪನಿ ಬಗ್ಗೆ ಅರ್ಥ ಮಾಡ್ಕೊಂಡು, ಕಂಪನಿ ಬಗ್ಗೆ ಸ್ಟಡಿ ಮಾಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಕಂಪನಿ ಬಗ್ಗೆ ಸ್ಟಡಿ ಮಾಡಿ ಇನ್ ಕೇಸ್ ನೀವು ಇಂಟ್ರೆಸ್ಟ್ ಇದ್ದೀರಿ ಅಂತಂದ್ರೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಇನ್ನೂರ ಎಂಬತ್ತು ಮುನ್ನೂರು ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಇವತ್ತು ಮೂವತ್ತು ರೂಪಾಯಿ ಒಳಗಡೆ ಇದೆ ಅಂತಂದ್ರೆ ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಬೇಕಾಗುತ್ತೆ. ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋದು ಬೇಕಿದ್ರೆ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಆಶೀಶ್ ಕಚೋಲಿಯಾ ಅವರು ಬೈ ಮಾಡಿದ್ದಾರೆ ಅಂದ ತಕ್ಷಣ ನೀವು ಬೈ ಮಾಡಿದ್ರೆ ಅವರು ನೂರಾರು ಸಾವಿರಾರು ಕೋಟಿ ಒಡೆಯರು. ಅವ್ರಿಗೆ ಹತ್ತು ಕೋಟಿ ಐದು ಕೋಟಿ ಲಾಸ್ ಆದ್ರೆ ಡಿಫ್ರೆನ್ಸ್ ಏನಾಗೋದಿಲ್ಲ. ಬಟ್ ನಮ್ಗದು ಹತ್ತು ಸಾವಿರ ಅಂದ್ರೂ ಬಿಗ್ ಡಿಫ್ರೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ಮ ರಿಸ್ಕ್ ತಕ್ಕಂತೆನೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಕಂಪನಿಯನ್ನ ಸ್ಟಡಿ ಮಾಡಿ, ಆನಂತರ ಡಿಸೈಡ್ ಮಾಡಿ. ನಂತರ ವೋಡಾಫೋನ್ ಐಡಿಯಾದಲ್ಲಿ ಇವತ್ತು ನೋಡಬಹುದು, ಆರೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಶನ್ ಇಂದ ಬಂದಂತ ಒಂದು ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡಬಹುದು, reports of D O T seeking bank guarantees. ನೋಡಬಹುದು, company likely fails to submit bank guarantees. Bank guarantees ನೀವು ಪೇ ಮಾಡಿಲ್ಲ ಅನ್ನುವಂತ ನೋಟಿಸ್ ಅನ್ನ ವೋಡಾಫೋನ್ ಐಡಿಯಾಗೆ ಇಶ್ಯೂ ಮಾಡಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಆರೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. So risky stock, cash crunch ಅಲ್ಲಿ ಇರುವಂತಹ ಕಂಪನಿ. ಹಾಗಾಗಿ ಅಬ್ವಿಯಸ್ಲಿ ಪೇ ಮಾಡೋದಕ್ಕೆ ಕಷ್ಟನೇ ಅಂತ ಸಿಚುಯೇಷನ್ ಅಲ್ಲಿ ಇದೆ. ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಕಾಮನ್ ಆಗಿರುತ್ತೆ. ಹಾಗಾಗಿನೇ ಇಂಥ ಕಂಪನಿಗಳಿಂದ ದೂರ ಇರೋದು ಕೂಡ ಬೆಟರ್ ಡಿಸಿಷನ್ ಆಗುತ್ತೆ. ನಂತರ ಹೈಡಲ್ಬರ್ಗ್ ಸಿಮೆಂಟ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಇಂಡಿಯಾ ಬಿಸ್ನೆಸ್ ಅನ್ನ ಮಾರಾಟ ಮಾಡೋ ಅಂತ ಆಪ್ಷನ್ಗೆ ಹುಡುಕಾಟ ನಡೆಸಿದೆ ಅನ್ನುವಂತ ರಿಪೋರ್ಟ್ ಬಂದಿದೆ. ಅದಾನಿ ಜೊತೆ ಆಗ್ಬೋದು, ಜೆ ಎಸ್ ಡಬ್ಲ್ಯೂ ಗ್ರೂಪ್ ಜೊತೆ ಆಗ್ಬೋದು, ಹಾಗೆ ಅಲ್ಟ್ರಾಟೆಕ್ ಸಿಮೆಂಟ್ ಜೊತೆ ಆಗ್ಬೋದು, ಇವರುಗಳ ಜೊತೆ ಮಾತುಕತೆಗಳನ್ನ ಆಡ್ತಾ ಇದೆ. ಇಂಡಿಯಾ ಬಿಸ್ನೆಸ್ ಅನ್ನ ಮಾರಾಟ ಮಾಡಬೇಕು ಅಂತ ಅನ್ನುವಂತ ನ್ಯೂಸ್ ಬಂದಿದೆ ರಿಪೋರ್ಟ್ ಮೂಲಕ. ನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಿಯರ್ಲಿ ಫೋರ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಗೊತ್ತಿಲ್ಲ ಯಾರು ತಗೊಳ್ತಾರೆ ಅಂತ, ಯಾರು ಜಾಸ್ತಿ ಕೊಡ್ತಾರೋ ಅವರಿಗೆ ಬಿಸ್ನೆಸ್ ಅನ್ನ ಮಾರಾಟ ಮಾಡುವಂತ ಚಾನ್ಸಸ್ ಇರುತ್ತೆ. ನೋಡೋಣ, ಮುಂದಿನ ದಿನಗಳಲ್ಲಿ ನಮಗೆ ಕ್ಲಾರಿಟಿ ಕೂಡ ಸಿಗುತ್ತೆ ಇದ್ರ ಬಗ್ಗೆ. ನಂತರ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಇವತ್ತು ನೋಡಬಹುದು, eight point three eight percent down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಕಂಪನಿಯ ಸಿಇಒ ಅಂಡ್ ಇನ್ನೊಬ್ಬ ವ್ಯಕ್ತಿ ಅವರ ನಡುವೆ ಟ್ವಿಟರ್ ಅಲ್ಲಿ ಸ್ವಲ್ಪ ಮಾತುಕತೆಗಳಾಗಿದ್ದಾವೆ. ಅಂದ್ರೆ ಓಲಾ ಎಲೆಕ್ಟ್ರಿಕ್ ಅನ್ನ ಟೀಕೆ ಮಾಡಿದ್ದಾರೆ, ಅದಕ್ಕೆ ಇವರು ರೆಸ್ಪಾಂಡ್ ಮಾಡಿದ್ದಾರೆ, ಮತ್ತೆ ಅವರು ಅದ್ ಕಡೆಯಿಂದ ರೆಸ್ಪಾಂಡ್ ಮಾಡಿದ್ದಾರೆ. ಈ ರೀತಿ ಕುಣಾಲ್ ಕಮ್ರಾ ಅಂಡ್ ಕಂಪನಿಯ ಸಿಇಒ ಜೊತೆ ಆಗಿರುವಂತ ಕಾನ್ವರ್ಸೇಷನ್ ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಅಲ್ಲಿ ಮಾಡಿದೆ ಅಂತ ಹೇಳ್ಬೋದು. Eight point three eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ I T C ಕೂಡ ಸುದ್ದಿಯಲ್ಲಿತ್ತು. ಇವತ್ತು one point two eight percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಾರಣ ನೀವು ಇಲ್ಲಿ ನೋಡಬಹುದು, ಕಂಪನಿಗೆ ಹೋಟೆಲ್ ಬಿಸ್ನೆಸ್ ಡಿಮರ್ಜರ್ ಗೆ ಸಂಬಂಧಪಟ್ಟಂತೆ N C L T approval ಅನ್ನ ಕೊಟ್ಟಿದೆ. ಈ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. One point two eight percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.